Yes Ravi.
C V Yogeshwar ಅವರು, ನೀವು BJPಯಲ್ಲಿ ಇದ್ದಾಗ ನಿಮ್ಮ ಹಳೆ ಮೈಸೂರು ಭಾಗದಲ್ಲಿ ನಾಯಕರು ಯಾರಾಗಬೇಕು ಅನ್ನುವಾಗ ತಾವು ಹೇಳಿದ್ರಿ ವಿಜಯೇಂದ್ರ ಅವ್ರಿಗೆ ಬಹಳ ಮಹತ್ವಾಕಾಂಕ್ಷೆ ಇತ್ತು ಅಂತ. BJPಯಲ್ಲಿ ಕೆಲವೇ ಕೆಲವು ಹಳೆ ಮೈಸೂರು ಭಾಗದ ಒಕ್ಕಲಿಗ ಲೀಡರು ಇದ್ದಾರೆ, ಅದರ ಹೊರತಾದ ನಾಯಕರು ಇದ್ದಾರೆ. ಈಗ ಕಾಂಗ್ರೆಸ್ಗೆ ಹೋಗಿದ್ರೆ ಅಲ್ಲಿ ಘಟಾನುಘಟಿ ನಾಯಕರಿದ್ದಾರೆ, DK Shivakumar, DK Suresh, Magadi Balakrishna ಅವರಿದ್ದಾರೆ. ಅದೇ ರೀತಿ ಕಾಂಗ್ರೆಸ್ನಲ್ಲಿ ಸಾಲು ಸಾಲು ನಾಯಕರು. ಅದರ ಮಧ್ಯೆ ನೀವು ಮಹತ್ವಾಕಾಂಕ್ಷಿ ಇಲ್ಲ ಆಳುವಂಥ ವ್ಯಕ್ತಿ ಏನಲ್ಲ. ನೀವು MLC ಇದ್ದಾಗಲೇ ಸರ್ಕಾರವನ್ನು ಯಡಿಯೂರಪ್ಪ ಅವರು ಮುಖ್ಯಮಂತ್ರಿ ಆಗೋದಕ್ಕೆ ಸಾಕಷ್ಟು ಪ್ರಯತ್ನ ಮಾಡಿದ್ರಿ.
ಇವರಿಬ್ಬರನ್ನ ಎಲ್ಲೋ ನೋಡಿದೀನಲ್ಲ.
ಈಗ ಶಾಸಕರಾಗಿ ಆ ಹಳೆ ಮೈಸೂರು ಭಾಗದ ಹಿಡಿತವನ್ನು ಸಾಧಿಸೋದಕ್ಕೆ ನಿಮ್ಮದು ಶ್ರಮ ಹೇಗಿರ್ತವೆ ಅಂತ ಭಾಳ ಕುತೂಹಲ ಇದೆ. ಯಾಕೆಂದರೆ ಪ್ರಶ್ನೆ ಮುಂದುವರೆದು ನಿನ್ನೆ ನೀವು ಚುನಾವಣೆ ಸೋತ ಸಂದರ್ಭದಲ್ಲಿ ಒಂದು ಸ್ಟೇಟ್ಮೆಂಟ್ ಮಾಡಿದ್ರಿ, ಇಲ್ಲ ನಾನು ಸೋತ್ಬಿಡ್ತೀನಿ ಅನ್ನೋ ಒಂದು ನಿರಾಸೆಯ ಮಾತುಗಳನ್ನು ವ್ಯಕ್ತ ಹೇಳಿದ್ರಿ. ಅದು ರಾಜಕೀಯವಾಗಿ ಸಾಕಷ್ಟು ಚರ್ಚೆ ಆಯಿತು. ಆದರೆ ನೀವು ದೇವೇಗೌಡರ ಸಾಮ್ರಾಜ್ಯವನ್ನು ನಾನು ಹೊಡೆದು ಉರುಳಿಸಿದೆ ಹೇಳುವಂಥ ಚರ್ಚೆ ಸಾರ್ವಜನಿಕವಾಗಿ ಆಗಲಿ ಅನ್ನುವ ಕಾರಣಕ್ಕೆ ಹೇಳಿದ್ರೆ ಎನ್ನುವಂಥದ್ದು ರಾಜಕೀಯವಾಗಿ ಆಗ್ತಿರುವಂಥ. ಯಾಕಂದರೆ DK Shivakumar ಹೇಳಿದ್ರು ಅವ್ನು ಕಲೆಗಾರನಪ್ಪ ಅಂತ ಹೇಳಿದ್ರು, ST Somashekar ಹೇಳಿದ್ರು ಅವ್ರು ಕಲೆಗಾರ ಅಂತ. ನಿಮ್ಮ ಮಾತಿನಲ್ಲಿ ಎಲ್ಲ ಒಳಾರ್ಥಗಳಿದ್ವು ಅಂತ ನನಗೆ ಅನಿಸುತ್ತೆ. ಬಟ್ ಈಗ ಹಳೆ ಮೈಸೂರು ಭಾಗ ಸೀಮಿತವಾಗಿ ಹೇಳೋದಾದ್ರೆ
First question is valid sir.
ಈಗ ಹಳೆ ಮೈಸೂರು ಭಾಗದಲ್ಲಿ BJPಲಿ ನಾನೇ ಇದ್ದೆ, ಆದರೆ ನಾನಲ್ಲಿ ಒಂಥರ ಶಕ್ತಿಹೀನನಾಗಿದ್ದೆ.
ಹಳೆ ಮೈಸೂರು ಭಾಗದಲ್ಲಿ BJPಲಿ ನೀವೇ ಇದ್ದಿದ್ದು. ಹಾಂ,
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ, ನಮಸ್ಕಾರ.
BJPಲಿ ಇದ್ದೆ ನಾನು, ಬಟ್ ನಾನು ಇದ್ದೆ ಅಲ್ಲಿ ಬೆಳವಣಿಗೆಗೆ ನನಗೆ ಪಾರ್ಟಿ ಸಹಾಯಕ್ಕೆ ಬರಲಿಲ್ಲ. ಆ ಸಂದರ್ಭದಲ್ಲಿ ನನಗೆ ಯಾರೂ ನನಗೆ ಸಪೋರ್ಟ್ಗೆ ಆಗಲಿಲ್ಲ. ಇವತ್ತು ಕಾಂಗ್ರೆಸ್ಸಲ್ಲಿ ನಿಜ ಪೈಪೋಟಿ ಇದೆ, ಆದರೆ ನನಗಿವತ್ತು ಪ್ರಯಾರಿಟಿ ಇರ್ತಕ್ಕಂಥದ್ದು ನಾಯಕತ್ವದ ವಿಚಾರ ಇಲ್ಲ. ನಾನೀಗ ಪುನಃ ಇಲ್ಲಿ ಹೊಸದಾಗಿ ABCDಯಿಂದ ಪ್ರಾರಂಭ ಮಾಡಿದ್ದೀನಿ. ನನಗೆ ಪ್ರಯಾರಿಟಿ ಇರ್ತಕ್ಕಂಥದ್ದು 3.5 ವರ್ಷ ನನ್ನ ತಾಲೂಕನ್ನು ಕ್ಷೇತ್ರದ ಅಭಿವೃದ್ಧಿ ಮಾಡ್ತಕ್ಕಂಥದ್ದು. ಮುಂದಿನ ಚುನಾವಣೆ ಆದಮೇಲೆ ನೋಡೋಣ ಏನಂತ ಯಾವ ಥರ ಅವಕಾಶ ಸಿಗುತ್ತೆ ಅಂತ. 3.5 ವರ್ಷಕ್ಕೆ ಸರ್ ನಾನು ಮೊದಲು ನನ್ನ ತಾಲೂಕನ್ನು ಜನಗಳ ವಿಶ್ವಾಸವನ್ನು ಗಳಿಸಬೇಕು. ಬರ್ತಕ್ಕಂಥ ಚುನಾವಣೆಯಲ್ಲಿ ನಾನು ನಿರಾಯಾಸವಾಗಿ ಗೆಲ್ಲಬೇಕು.
ಅಲ್ಲ, ಅಂದರೆ ಸ್ಟ್ಯಾಂಡ್ ಔಟ್ ಆಗೋದಕ್ಕಾಗೋದಿಲ್ಲ CP Yogeshwar ಅವ್ರಿಗೆ ಅಂತ ರವಿ ಶಿವರಾಮ್ ಅವರ ಪ್ರಶ್ನೆ.
ಇಲ್ಲ
ಈಗ BJPಲಿ ನೀವು ಒಬ್ಬರೇ ಸರ್, ಹಳೆ ಮೈಸೂರು ಭಾಗಕ್ಕೆ ಎಷ್ಟು ಜನ ಇದ್ರು ಲೀಡರ್ಸು, ಯಾರಿದ್ರು? ಇಲ್ಲಿ ಬೆಂಗಳೂರಿನಿಂದ ಮೈಸೂರು ತನಕ ತುಂಬಿ ತುಳುಕ್ತಾ ಇದ್ದಾರೆ ಕಾಂಗ್ರೆಸ್ನಲ್ಲಿ ಲೀಡರ್ಸು.
ಸರ್,
ಅವ್ರ ಮಧ್ಯದಲ್ಲಿ ನೀವು ಎದ್ದು ನಿಂತ್ಕೋಬೇಕಲ್ಲ.
ಈಗ
ಕೂತ್ಕೊಳ್ಳಲ್ಲಿ ನಿನ್ ಗೆದ್ರೆ ತಾನೆ.
ಏನಾಗ್ತಾಯಿದೆ ನೋಡಿ, BJPಲಿ ನಾವು ಇದ್ರೂ ಪಕ್ಕದಲ್ಲಿ ನಮ್ಮನ್ನು ಯಾರೂ ಸ್ಟೇಜ್ ಮೇಲೆ ಕೂಡಿಸ್ಕೋತಾ ಇರಲಿಲ್ಲ.
ಹ್ಞೂ, ಓಕೆ.
BJPಲಿ ನಾವು ಯಾರಿದ್ರು ನಾವು ಹಿಂದಿನ ಕಡೆ ಕುಂತಿರಬೇಕು, ಮುಂದೆಗಡೆ ಯಾರು ಕೂತ್ಕೋತಾರೋ ಅವರೇ ಕೂತ್ಕೋತಾ ಇದ್ದರು.
ಹ್ಞೂ
ನಮ್ಮನ್ನು ಯಾರೂ ಅಲ್ಲಿ ನಾಯಕ ಅಂತ ಗುರ್ತಿಸಿರಲಿಲ್ಲ.
ಹ್ಞೂ
ಬಹುಶಃ ಇನ್ನು ಮುಂದೆ ಅವರು ನಾಯಕ ಅಂತ ಗುರ್ತಿಸ್ತಾರ ನೋಡೋಣ ಯಾವತ್ತಾರು ಒಂದು ದಿವಸ. ನಾನು ಹೇಳೋದು ಇವತ್ತು ಕಾಂಗ್ರೆಸ್ನಲ್ಲಿ ನನಗೆ ಪ್ರಯಾರಿಟಿ ನನಗೆ ಲೀಡರ್ಶಿಪ್ ಅಲ್ಲ ಸರ್, ಇವತ್ತು ಪ್ರಯಾರಿಟಿ ನನಗೆ ಅಭಿವೃದ್ಧಿ. ನಾನು ಕಳೆದ 6-7 ವರ್ಷಗಳಿಂದ ನಾನು ಶಾಸಕನಾಗಿರಲಿಲ್ಲ. ನಾನು ಜನಗಳಿಂದ ಮತ್ತೆ ವಿಶ್ವಾಸವನ್ನು ಗಳಿಸಬೇಕು. ಜನ ನನಗೊಂದು ಗೌರವ ಕೊಟ್ಟಿದ್ದಾರೆ ಈಗ. ಹಾಗಾಗಿ ನನಗೆ ಅದ್ರ ಬಗ್ಗೆ ಆ ಕಾಂಪಿಟೇಷನ್ ಬಗ್ಗೆ ಯೋಚನೆ ಮಾಡಲ್ಲ. ನಮಗೆಲ್ಲ ಸ್ನೇಹಿತರಿದ್ದೀವಿ, ಒಟ್ಟೊಟ್ಟಿಗೆ ಹೋಗೋಣ ಅಂತ ಒಂದು ಆಶಾಭಾವನೆ ಇದೆ.
ಹಾಗಾಗಿ ನನಗೆ ಅದೇನು ಅಂಥ ಟಫ್ ಅಂತ ಅನ್ನಿಸ್ತಿಲ್ಲ. ನಾವೆಲ್ಲ ಸ್ನೇಹಿತರು ಒಟ್ಟಾಗೆ ಹೋಗ್ತೀವಿ. ಸರ್ಕಾರ ಇರಲಿ, ಅಭಿವೃದ್ಧಿ ಇದ್ದರೆ ಕೆಲಸ ಮಾಡ್ಕೊಂಡು ಹೋಗೋಣ.
ಅಂದರೆ ಹಳೆ ಮೈಸೂರು ಭಾಗದ ಕಾಂಗ್ರೆಸ್ ನಾಯಕರಲ್ಲಿ ನಾವು ಇಷ್ಟು ಜನ ಒಕ್ಕಲಿಗರು, ನಾವು ನಮ್ಮಲ್ಲೇ ಇದು ಮಾಡ್ತಾ ಇದ್ದೀವಿ, ಇವನೊಬ್ಬ ಬಂದ ಅನ್ನೋ ಥರದ ಭಾವನೆ ಇಲ್ಲ.
ನಮ್ಮಲ್ಲೇನು ಆ ಥರ ಕಾಂಪಿಟೇಷನ್ ಇಲ್ಲ ಸರ್, ಇಲ್ಲ, ಆ ಥರ ಏನಿಲ್ಲ.
ಓಕೆ. ಹ್ಞೂ
ಆ ಥರ ನನಗೆ ಅದೇ ಅಂತ ಅನ್ನಿಸ್ತಾ ಇಲ್ಲ.
ಓಕೆ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.